ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಈಗ ಹೋರಾಟಗಾರರು ಹೇಳ್ತಿರೋ ಸತ್ಯಕ್ಕೂ ಅಂದ್ರೆ ನಿಮ್ಮ ವರದಿಯಲ್ಲಿರೋ ಸತ್ಯಕ್ಕೂ ಒಂದು ವ್ಯತ್ಯಾಸ ಏನಾದ್ರೂ ಇದೆಯಾ ಅಂತ ಇದ್ದಾರೆ.
ಅಲ್ಲ, ಹೋರಾಟಗಾರರು ಹೇಳೋದು ಸುಳ್ಳು ಅಂತ ಹೇಳುವರು. ಹೋರಾಟಗಾರರು ಹೇಳುವುದು ಸುಳ್ಳು. ಸೌಜನ್ಯನನ್ನು ಎತ್ತಿಕೊಂಡು ಹೋದದನ್ನು ಒಂದ ವಿಠಲಗೌಡ ನೋಡಬೇಕೇ ಹೊರತು ಮತ್ತೊಬ್ಬರು ನೋಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ, ಸಂತೋಷ್ ರಾವ್ ಇದ್ದ ಜಾಗವನ್ನು ಮಹಜರು ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಸಿಕ್ಕಿರುವುದು ವಿಠಲಗೌಡನ ಹೋಟೆಲ್ನಿಂದ ಕಟ್ಟಿಕೊಟ್ಟ ತಿಂಡಿಯ ಯಾವುದರಲ್ಲಿ ಕಟ್ಟಿಕೊಟ್ಟಿದ್ದಾನೋ ಅದರ ಪೇಪರ್ ತುಂಡುಗಳು ಸಿಕ್ಕಿರುವುದು. ಆದ್ದರಿಂದ ವಿಠಲಗೌಡ ಅದರಲ್ಲಿ ಸಾಕ್ಷಿ ಆಗಿರಬೇಕಿತ್ತು. ಹೌದು, ನನ್ನ ಹೋಟೆಲಿಂದ ಅವ ತಿಂಡಿ ತಗೊಂಡು ಹೋಗಿದ್ದಾನೆ ಅಂತ ಹೇಳಿ. ವಿಠಲಗೌಡ ಅದರಲ್ಲಿ ಹೇಳಿಲ್ಲ. ಆದರೆ ಮೈನ್ ಕಲ್ಪ್ರೇಟ್ ಯಾರು? ತನ್ನ ಅಕ್ಕನ ಮಗಳ ಸಾವಿನಲ್ಲಿ ಸುಳ್ಳು ಹೇಳಿದ್ದು ಯಾರು? ವಿಠಲಗೌಡ. ಯಶೋಧರನ್ನು ಯಾಕೆ ಸಾಕ್ಷಿ ಮಾಡಲಿಲ್ಲ? ಇವರು ಹೇಳ್ತಾರಲ್ಲ, 3 ಮಂದಿ ಅಲ್ಲಿ ನಿಂತುಕೊಂಡಿದ್ರು, ಅವರೇ ಮಾಡಿದ್ದಾರೆ ಅಂತ ಹೇಳಿ. ಯಶೋಧರಿಗೆ ಕೇಳಿಸಿದಂತೆ ಇಲ್ಲಿ ಜಾಗ ಸರಿ ಇಲ್ಲ, ಸಮಯ ಸರಿ ಇಲ್ಲ ಅಂತ ಹೇಳಿ. ಅವಳನ್ನು ಯಾಕೆ ಸಾಕ್ಷಿ ಮಾಡಲಿಲ್ಲ? ಅವ್ರು ಯಾಕೆ ಆ ಸಂದರ್ಭದಲ್ಲಿ ಪೊಲೀಸರಲ್ಲಿ ಸಾಕ್ಷಿ ಹೇಳಲಿಲ್ಲ, ಸಾಕ್ಷಿದಾರರಾಗಲಿಲ್ಲ? ಈ ಕತೆ ಯಾರಿಗೆ ಹೇಳಿತ್ತು? ಹೌದಲ್ವಾ? ಈ ಘಟನೆ ನಡೆಯುವ ಸಂದರ್ಭದಲ್ಲಿ ಅಲ್ಲಿ ಒಂದು ಬೈಕ್ ನಿಂತಿತ್ತು, ಅದು ಪ್ರಜ್ವಲ್ ಗೌಡ ಅಂತ ಹೇಳ್ತಾರೆ. ಹಾಗಾದ್ರೆ ಸಂತೋಷನೊಟ್ಟಿಗೆ ಪ್ರಜ್ವಲ್ ಗೌಡ ಇದ್ರ? ಈ ಪ್ರಶ್ನೆ ಬಂದೇ ಬರ್ತದಲ್ವಾ? ಈಗ ಮಲ್ಲಿಕ್, ಧೀರಜ್, ಉದಯ ಇದ್ದಾರಂತಾದ್ರೆ ಅಲ್ಲಿ ಪ್ರಜ್ವಲ್ ಗೌಡ ಬೈಕ್ ನಿಂತಿದೆ ಅಂತ ಹೇಳುವವರಿದ್ದಾರೆ. ಘಟನೆ ನಡೆದ ಸಂದರ್ಭದಲ್ಲಿ ಅವನು ಯಾವಾಗ ಬಂದಿದ್ದಾನೆ ಗೊತ್ತಿಲ್ಲ, ಅದು ಹೇಳುವವರು ಅದು ಒಂದು ಸಾಕ್ಷ್ಯವಲ್ಲ. ಅದರಿಂದಾಗಿ ಅವರು ಹೇಳುವುದನ್ನು ಎಲ್ಲ ಕೇಳಿಕೊಂಡು ಮಾತಾಡುವುದಲ್ಲ, ಅದಕ್ಕೊಂದು ಪೂರಕವಾದ ಅಂಶಗಳಿರಬೇಕು ಅಂತೇಳಿ. ನಿಮಗೆ ಅದರಲ್ಲಿ ಕೇಳಿ ಅಂತೆ ಅವ್ರ ಹತ್ರ ಒಬ್ಬೊಬ್ಬರು ಒಂದೊಂದು ಟೈಮ್ ಹೇಳ್ತಾರೆ. ಸೌಜನ್ಯನ ಅಪಘಾತದ ಟೈಮ್ ಒಂದು ಒಬ್ಬರು ಹೇಳ್ತಾರೆ, ಡೆಡ್ ಬಾಡಿ ಸಿಕ್ಕಿದ ಟೈಮ್ ಒಂದು ಹೇಳ್ತಾರೆ. ಡೆಡ್ ಬಾಡಿ ಸಿಕ್ಕಿದೆ ಎಷ್ಟೊತ್ತಿಗೆ ಅಂತೆ? ಡೆಡ್ ಬಾಡಿ ಸಿಕ್ಕಿದ್ದು ಎಷ್ಟು ಗಂಟೆಗೆ? ಸಾಧಾರಣ ಮಧ್ಯಾಹ್ನ 12 ಗಂಟೆ ಹೊತ್ತಿಗೆ ಡೆಡ್ ಬಾಡಿ ಸಿಕ್ಕಿದ್ದು. ಕುಸುಮಾಕರ್ ಹತ್ರ ಕೇಳಿ ಅಂತೆ ಡೆಡ್ ಬಾಡಿ ಎಷ್ಟೊತ್ತಿಗೆ ಸಿಕ್ಕಿದೆ ಅಂತೇಳಿ, 9 ಗಂಟೆಗೆ ಅಂತ ಹೇಳ್ತಾರೆ. <laughs> 9 ಗಂಟೆಗೆ ಡೆಡ್ ಬಾಡಿ ಸಿಕ್ಕಿದ್ರೆ ಈ ವಿಠಲಗೌಡ 9:30 ಗಂಟೆಗೆ ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೋಗ್ತಾರೆ ಸೌಜನ್ಯನ ಫೋಟೋ ಇಟ್ಕೊಂಡು?
ವಿಠಲಗೌಡ 10 ಗಂಟೆಗೆ ಸ್ಟುಡಿಯೋಕ್ಕೆ ಹೋಗಿರೋದು, ಅವಳ ಫೋಟೋ ಮಾಡಿಸಿ ಪೊಲೀಸ್ ಸ್ಟೇಷನ್ಗೆ ಕೊಡ್ಲಿಕ್ಕೆ. ಯಾಕಂದ್ರೆ ಹಿಂದಿನ ದಿವಸ ಹೇಳಿದ್ದಾರೆ ಅವಳದು 10 ಕಾಪಿ ಫೋಟೋ ಬೇಕು ಅಂತ ಹೇಳಿ ಮಿಸ್ಸಿಂಗ್ ಕಂಪ್ಲೇಂಟಿಗೆ. ಅದರ ನಂತರ ಇವರು ಬೇರೆ ಯಾವುದು ಮಾಹಿತಿ ಸಿಗ್ತದೆ ಅಂತ ಹೇಳಿ ಕಾಲೇಜಿಗೆ ಹೋಗಿರೋದು. ಆ ಕಾಲೇಜಿಗೆ ಹೋದ ಸಂದರ್ಭದಲ್ಲಿ ಇಲ್ಲಿ ಡೆಡ್ ಬಾಡಿ ಸಿಕ್ಕಿದೆ ಅಂತ ಹೇಳಿ ಮಾಹಿತಿ ಬಂದಿರೋದು. ಆಗ ಮಧ್ಯಾಹ್ನ ಎಷ್ಟು ಹೊತ್ತಿಗೆ? 11 ಗಂಟೆ ಹೊತ್ತು, 11 12 ಗಂಟೆ ಹೊತ್ತು. ಹಾಗಾದ್ರೆ ಬೆಳಿಗ್ಗೆ 6 ಗಂಟೆಯಿಂದ ನಾವು ಹುಡುಕ್ತಾ ಅಂತ ಹೇಳಿ ರಸ್ತೆ ಬದಿಯಿಂದ ಕೇವಲ 25 ಅಡಿ ದೂರದಲ್ಲಿರುವಂಥ ಡೆಡ್ ಬಾಡಿ ಸಿಗಲಿಲ್ಲ ಅಂತಾದರೆ ಇವರು ಎಲ್ಲಿ ಹುಡುಕಿದ್ದು? ರಸ್ತೆ ಬದಿಯಿಂದ 25 ಅಡಿ ದೂರದಲ್ಲಿ ಡೆಡ್ ಬಾಡಿ ಇತ್ತು. ತೋಡಿಗೆ 10 ಅಡಿ ಇರೋದು, ತೋಡಿಗೆ 10 ಅಡಿ ಇರೋದು, 4 ಅಡಿ ತೋಡಿದೆ ಅಡ್ಡ ಬಿಡ್ತು. ಅಲ್ಲಿಂದ 10 ಅಡಿ ಡೆಡ್ ಬಾಡಿ ಬಿದ್ದ ಸ್ಪಾಟ್ ಇರೋದು. ನೀನು ಡೆಡ್ ಬಾಡಿ ಹತ್ತಿರ ನಿಂತರೆ ನಿಮಗೆ ಬಸ್ ಹೋಗೋದು ಕಾಣ್ತದೆ ರಸ್ತೆಯಲ್ಲಿ. ಬಸ್ಸಿನಲ್ಲಿ ಕೂತವರಿಗೆ ಕರೆಕ್ಟ್ ಡೆಡ್ ಬಾಡಿ ಬಿದ್ದದ್ದು ಕಾಣ್ತದೆ. ಅಂತ ರೀತಿಯ ಸಿಚುವೇಶನ್ ಇರೋ ಜಾಗ. ಹಾಗಾದ್ರೆ ಇವರು ರಾತ್ರಿ 12 ಗಂಟೆವರೆಗೆ ಹುಡುಕಿದವರಿಗೆ ಮರುದಿವಸ ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನದವರೆಗೆ ಹುಡುಕಿದವರಿಗೆ ಡೆಡ್ ಬಾಡಿ ಸಿಗ್ಲಿಲ್ಲ ಯಾಕೆ? ಹೇಳ್ತಾರಲ್ಲ 500-600 ಮಂದಿ ನಾವು ಹುಡುಕಿದ್ದೇವೆ ಸಿಗ್ಲಿಲ್ಲ ಅಂತ, ಅದು ಯಾಕೆ ಸಿಗ್ಲಿಲ್ಲ? ಇವರು ಹುಡುಕಲೇ ಇಲ್ಲ, ಇವರು ಹುಡುಕಲೇ ಇಲ್ಲ. ಬೆಳಿಗ್ಗೆಯೇ ಹುಡುಕಿದ್ದು, ಬೇರೆ ಬೇರೆ ಕಡೆಗಳಲ್ಲಿ ಹುಡುಕಿದ್ದು, ಸಿಕ್ಕಿದ ಆ ಜಾಗದಲ್ಲಿ ಹುಡುಕಲಿಲ್ಲ, ಬೇರೆ ಬೇರೆ ಕಡೆ ಹುಡುಕಿದ್ರೆ ಇವರಿಗೆ ಸಂತೋಷವಾದ ಟೆಂಟ್ ಸಿಗಬೇಕಿತ್ತಲ್ಲ. ಸಂತೋಷವಾದ ಟೆಂಟ್ ಯಾಕೆ ಸಿಗಲಿಲ್ಲ? ಅಲ್ಲಿಂದ 500 ಮೀಟರ್ ದೂರದಲ್ಲಿತ್ತಲ್ಲ ಸಂತೋಷ ಟೆಂಟು. ಪೊಲೀಸರು ಮಾಜಾರು ಮಾಡಿದ ಅಲ್ಲಿ ಅಲ್ವಾ? ಅಲ್ಲಿಂದಲೇ ಆ ಕಡೆ ಹೋದ್ರೆ 2 ಫರ್ಲಂಗ ದೂರಕ್ಕೆ ನಿಮಗೆ ಬಾಹುಬಲಿ ಬೆಟ್ಟ ಅಲ್ವಾ? 2 ಫರ್ಲಂಗ ಇರುದು ಅಲ್ಲಿಂದ. ನಿಮಗೆ ರೋಡಲ್ಲಿ ಹೋಗುವಾಗ ಮಾತ್ರ 2 ಕಿಲೋಮೀಟರ್ ಆಗೋದು, ಈ ಕಡೆ ರೋಡಲ್ಲಿ ಹೋದ್ರೆ ಮಾತ್ರ 2 ಕಿಲೋಮೀಟರ್ ಆಗೋದು. ಆತನ ಟೆಂಟ್ ಇರೋ ಜಾಗದಿಂದ 2 ಫರ್ಲಂಗ ದೂರದಲ್ಲಿ ಬಾಹುಬಲಿ ಬೆಟ್ಟ ಇರೋದು, ಅವ ಅಲ್ಲೇ ಸಿಕ್ಕಿರೋದು ಇವರಿಗೆ, ಯಾರಿಗೆ? ಧೀರಜ್ ಜೈನು, ಮಲ್ಲಿಕ ಜೈನಿಗೆ.
ಈಗ ಈ ಹೋರಾಟ, ಈಗ ಇವರು ಹೋರಾಟ ಮಾಡ್ತಿದ್ದಾರಲ್ಲ, ಅದು ಏನಾಗ್ಬೋದು ಅಂದ್ರೆ
ಏನಾಗೋದಿಲ್ಲ, ಮುಂದುವರಿತದೆ. ಯಾಕಂತ ಹೇಳಿದ್ರೆ ಅವರಿಗೆ ಈ ಹೋರಾಟದಲ್ಲಿ ಲಾಭ ಇದೆ ಅಂತ, ಹೋರಾಟದಲ್ಲಿ ಲಾಭ ಇದೆ. ಇಲ್ಲದ್ರೆ ಅವರು ಪ್ರತಿ ಹೋರಾಟಕ್ಕೂ ಖರ್ಚು ಮಾಡಬೇಕು. ಈಗ ಮೊನ್ನೆ ಡೆಲ್ಲಿಗೆ ಹೋದ್ರು, ಏನಾದರೂ ಸಾಧನೆ ಮಾಡ್ಲಿಕ್ಕೆ ಆಯ್ತಾ?
ಏನಾದರೂ ಸಾಧನೆ ಮಾಡಲಿಕ್ಕೆ ಆಗುತ್ತೆ? ಕೇಸ್ ಆಗಿರೋದು ಬೆಳ್ತಂಗಡಿಯಲ್ಲಿ ಲಿಮಿಟ್ಸಲ್ಲಿ, ಕೇಸು ಹೈಕೋರ್ಟಲ್ಲಿದೆ. ಅವರು ಹೈಕೋರ್ಟ್ ಮುಂದೆ ಹೋಗಿ ಪ್ರತಿಭಟನೆ ಮಾಡಬೇಕಿತ್ತು, ಇಲ್ಲಾಂದರೆ ರಾಜ್ಯ ಸರ್ಕಾರದ ಮುಂದೆ ಪ್ರತಿಭಟನೆ ಮಾಡಬೇಕು. ಅದು ಬಿಟ್ಟು ಡೆಲ್ಲಿಗೆ ಸೋನಿಯಾ ಗಾಂಧಿ ಅವರಲ್ಲಿಗೆ ಯಾಕೆ ಹೋದದ್ದು? ಸಿದ್ದರಾಮಯ್ಯನವರಿಗೆ ಹೇಳಲಿಕ್ಕೆ ಸಿದ್ದರಾಮಯ್ಯ ಹೋಗಿ ಹೇಳ್ಬೇಕಾ ಬೇಡವಾ? ಅವರ ಗೃಹ ಕಚೇರಿಗೆ ಹೋಗ್ಬೋದಿತ್ತಲ್ಲ. ಇದರ ಬಗ್ಗೆ ಒಂದು SIT ಮಾಡಿ ಅಂತ ಹೇಳಿ ಸಿದ್ದರಾಮಯ್ಯನವರಲ್ಲಿಗೆ, ಮುಖ್ಯಮಂತ್ರಿಗಳಲ್ಲಿಗೆ ಹೋಗಿ ಇದರ ಬಗ್ಗೆ ಒಂದು SIT ತನಿಖೆ ಮಾಡಿ.
ಹಿಂದೊಮ್ಮೆ ಹೋಗಿದಾರಲ್ಲ
ಎಲ್ಲಿಗೆ ಹೋಗಿದ್ದಾರಂತೆ?
ಸಿದ್ದರಾಮಯ್ಯ
ಯಾವಾಗ ಹೋಗಿದ್ದಾರಂತೆ? ಹಿಂದೆ ಹೋದಾಗ ಸಿದ್ದರಾಮಯ್ಯನವರು ಇದನ್ನು CIDಗೆ ಕೊಟ್ಟರು, ಅದರ ನಂತರ CBI ಕೊಟ್ಟರು. ಸಿದ್ದರಾಮಯ್ಯನವರು ಕೊಟ್ಟದಲ್ವಾ?
ಹೋರಾಟ ಪ್ರಾರಂಭ ಆದ ನಂತರ ಒಂದು ಕೆಲವೊಂದೇ 3-4 ತಿಂಗಳ ಹಿಂದೆ ಹೋಗಿದ್ದಾರೆ ಅವರು.
ಹೋಗಿ ಏನ್ ಮಾಡಿದ್ರಂತೆ? ಮನವಿ ಕೊಟ್ಟರೆ ಆ ಮನವಿ ಏನಾಯ್ತು ಅಂತ ಹೋಗಿ ಕೇಳ್ಬೇಕಿಲ್ಲ. ಒಂದು SIT ಮಾಡಿ ಅಂತ ಹೇಳಿ ಬೇಡ. ಧರ್ಮಸ್ಥಳ ಆಸುಪಾಸಿನಲ್ಲಿ 472 ಕೊಲೆಗಳಾಗಿದೆ ಅಂತ ಹೇಳ್ತಾರೆ. ಕೊಲೆಗಳು ಅವರಿಗೆ ಕೊಲೆ, ಆತ್ಮಹತ್ಯೆ ಮತ್ತು ಅಸ್ವಾಭಾವಿಕ ಮರಣ ಎನ್ನುವುದರ ಬಗ್ಗೆ ಅವರಿಗೆ ಜ್ಞಾನ ಇಲ್ಲ. ಆ 472 ಅದರಿಂದ 2002ರಿಂದ 2012ರವರೆಗೆ, ಅಂದರೆ 10 ವರ್ಷದ ಅವಧಿಯಲ್ಲಿ ಅಂತ ಹೇಳೋದು. ಆ ದಾಖಲೆಯನ್ನು ತೆಗೆದದ್ದು ಭಾಸ್ಕರ್ ನಾಯ್ಕ ಅಂತ ಹೇಳಿ RTIನಲ್ಲಿ ತೆಗೆದು, ಅದು ನಾಗರಿಕ ಸೇವಾ ಟ್ರಸ್ಟನ್ನು ಸೋಮನಾಥ ನಾಯ್ಕ ಹೇಳಿ ತೆಗೆಸಿದ್ದು. ಆ ದಾಖಲೆಯನ್ನು ಇಟ್ಟುಕೊಂಡು ಅಷ್ಟು ಅಲ್ಲಿ ಕೊಲೆಗಳಾಗಿದೆ ಅಂತ ಹೇಳಿದ್ರು. ಆ 472 ಏನೋ ಕೇಸುಗಳು ಆ 10 ವರ್ಷದ್ದು, ಅದರಲ್ಲಿ 29 ಕೇಸುಗಳನ್ನು ಹೊರತುಪಡಿಸಿ, 29 ಕೇಸುಗಳನ್ನು ಹೊರತುಪಡಿಸಿ ಮತ್ತೆಲ್ಲ ಕೇಸುಗಳು ಸಾಲ್ವ್ ಆಗಿದೆ. ಯಾಕಂದರೆ ಸತ್ತವರು ಯಾರಂತ ಐಡೆಂಟಿಫೈ ಆಗಿದೆ, ಪೋಸ್ಟ್ಮಾರ್ಟಮ್ ಆಗಿದೆ, ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬಂದಿದೆ, ಯಾವ ಕಾರಣಕ್ಕೆ ಸತ್ತರು ಅಂತ ಆಗಿದೆ, ಅವರ ಮನೆಯವರು ಯಾರು ಅಂತ ಗೊತ್ತಾಗಿದೆ. 29 ಅನ್ಐಡೆಂಟಿಫೈಡ್ ಡೆಡ್ ಬಾಡಿಗಳಿವೆ. ಅದರ ದಾಖಲೆಗಳು ಇವಾಗಲೂ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಇದೆ. ಅಷ್ಟನ್ನು ಹೇಳ್ತಾರೆ. ಆಗ 2012ರಿಂದ ಇವರ ಹೋರಾಟ ಶುರುವಾದ ಮೇಲೆ ಅಲ್ಲಿ ಅಂಥ ಸಾವುಗಳು ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಎಷ್ಟಾಗಿದೆ ಅಂತೆ? 2016ರವರೆಗೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಇತ್ತು. ಅದರ ನಂತರ 2016ರಲ್ಲಿ ಧರ್ಮಸ್ಥಳ ಆಯಿತು. ಅದ 2012ರಿಂದ 2022ರವರೆಗೆ ಆ 10 ವರ್ಷದಲ್ಲಿ ಒಟ್ಟು 700 ಚಿಲ್ಲರೆ ಕೇಸುಗಳಾಗಿದೆ. ಅದಕ್ಕಿಂತ 10 ವರ್ಷದ ಮೊದಲು 400 ಚಿಲ್ಲರೆ ಆಗಿತ್ತು. ಅದರ ನಂತರದ 10 ವರ್ಷದಲ್ಲಿ 700 ಚಿಲ್ಲರೆ ಆಗಿದೆ. ಅದೇ ಹೇಗೆ ಜಾಸ್ತಿ ಆಯ್ತು ಇವರ ಹೋರಾಟದಲ್ಲಿ? ಇವರು ಹೇಳಿದ್ರಲ್ಲ ನಮ್ಮ ಹೋರಾಟದಲ್ಲಿ ಕಡಿಮೆ ಆಯಿತು ಅಂತ. ಎಲ್ಲಿ ಕಡಿಮೆ ಆಯಿತು? 300 ಚಿಲ್ಲರೆ ಕೇಸುಗಳು ಜಾಸ್ತಿ ಆದದ್ದು.
ಕೇವಲ ಧರ್ಮಸ್ಥಳದಲ್ಲಿ 100 ಚಿಲ್ಲರೆ ಕೇಸುಗಳಾಗಿದೆ 2016ರಿಂದ 22ರವರೆಗೆ. ಅದರಿಂದಾಗಿ ಅಲ್ಲಿ ನಡೆಯುವಂಥ ಅಸಹಜ ಸಾವುಗಳು ಅನ್ನು ನೀವು ಬೇರೆ ಕಡೆಗೆ ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಉಳ್ಳಾಲದಲ್ಲಿ ಪೊಲೀಸ್ ಸ್ಟೇಷನಲ್ಲಿ ದಾಖಲಾಗುವಂಥ UDR ಪ್ರಕರಣಗಳನ್ನು ನೀವು ಬೇರೆ ಕಡೆಗೆ ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ಬಂದವರು ಸಮುದ್ರಕ್ಕೆ ಹೋಗಿ ಸಾಯ್ತಾರೆ. ಏನು ಅಲ್ಲಿ ಈ ಉಳ್ಳಾಲ ದರ್ಗಕ್ಕೆ ಬಂದವರು ಉಳ್ಳಾಲದ ದರ್ಗದವರು ಕೊಂಡೋಗಿ ಕೊಂದ್ರು ಅಂತ ಹೇಳುದು ನಾವು. ಉಳ್ಳಾಲಕ್ಕೆ ಬರುವವರು ಬಹುತೇಕ ಮಂದಿ ಉಳ್ಳಾಲ ದರ್ಗಕ್ಕೆ ಬರುವವರು. ಅವರು ಮೋಜಿಯಾಗಿ ನೀರಿಗೆ ಇಳಿತಾರೆ, ಅಲ್ಲಿ ನೀರು ಪಾಲಾಗ್ತಾರೆ, ಆಳಾಗಲ ಅರಿವಿಲ್ಲದೆ. ಅವರನ್ನು ಉಳ್ಳಾಲ ದರ್ಗದವರು ಕೊಂದ್ರು ಅಂತ ಹೇಳಲಿಕ್ಕಾಗತ್ತಾ? ಈ ಕೊಲೆ ಪ್ರಕರಣವನ್ನು UDR ಮಾಡ್ಲಿಕ್ಕಾಗತ್ತಾ? ಕೊಲೆ ಕೊಲೆ ಅಲ್ವಾ? ಈಗ ನಾರಾಯಣ ಮತ್ತು ನಾರಾಯಣನ ತಂಗಿ ಯಮುನ ಆ ಕೇಸನ್ನು ಇಟ್ಕೊಳ್ಳಿ, ಪೊಲೀಸರು ತನಿಖೆ ಮಾಡಲಿಲ್ವಾ? ಪತ್ತೆ ಆಗದ ಪ್ರಕರಣ ಅಂತ ಸಿ ರಿಪೋರ್ಟ್ ಹಾಕಿರೋದು. ಇವರು ಮೊನ್ನೆ ಹೋಗಿ SPಗೆ ಮನವಿ ಕೊಟ್ಟಿದ್ದಾರೆ, IG ಅವರಿಗೆ ಮನವಿ ಕೊಟ್ಟಿದ್ದಾರೆ, ಅದನ್ನು ರೀಓಪನ್ ಮಾಡಬೇಕು ಅಂತ ಹೇಳಿ. ಒಂದು ಸಿ ರಿಪೋರ್ಟು ಆದಂಥ ಪ್ರಕರಣವನ್ನು ನ್ಯಾಯಾಲಯ ಆ ಸಿ ರಿಪೋರ್ಟನ್ನು ಒಪ್ಪಿಕೊಂಡಂಥ ಪ್ರಕರಣವನ್ನು ಹೇಗೆ ರೀಓಪನ್ ಮಾಡುವುದು ಅಂತ ಹೇಳಿ ಅವರಲ್ಲಿ ಒಬ್ಬರು ಡಿಸ್ಮಿಸ್ಡ್ ಸಬ್ ಇನ್ಸ್ಪೆಕ್ಟರ್ ಇದ್ದಾರಲ್ಲ, ಇಲಾಖೆಯಿಂದ ಡಿಸ್ಮಿಸ್ ಆದವರು, ಇವರು ಹಿರಿಯ ಅಧಿಕಾರಿ ಹಿರಿಯ ಅಧಿಕಾರಿ ಅಂತ ಹೇಳ್ತಾರೆ, ಡಿಸ್ಮಿಸ್ ಆದವರು ಇಲಾಖೆಯಿಂದ ಗಿರೀಶ್ ಮಟ್ಟನ್, ಅವರಿಗೆ ಗೊತ್ತಿಲ್ಲಂತೆ. ಅವರೇನು ಒಂದು ವರ್ಷ ಚಿಲ್ಲರೆ ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡಿದಾರಲ್ಲ. ಸಿ ರಿಪೋರ್ಟ್ ಆದ ಪ್ರಕರಣವನ್ನು ನ್ಯಾಯಾಲಯದ ಅನುಮತಿ ಪಡೆದು ರೀಓಪನ್ ಮಾಡುವುದು ಹೇಗೆ ಅಂತ ಹೇಳಿ ಗೊತ್ತಿದೆಯಲ್ಲ, ಮತ್ತೆ ಯಾಕೆ ಇವರು ಬೊಬ್ಬೆ ಹಿಡಿಯುವುದು? ಆ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ಮನವಿ ಕೊಡುವುದು. ಅಲ್ಲಿ ಕಂಪ್ಲೇನೆಂಟ್ ಯಾರು ಆ ಕೇಸಲ್ಲಿ? ಯಾರಾದ್ರೂ ಕೇಳಿದಾರ? ಅದರಲ್ಲಿ ತಂದೆ ಮತ್ತು ಅತ್ತೆ ಕೊಲೆ ಆಗಿದೆ ಅಂತ ವಿಷಯ ಗೊತ್ತಾಗಿ ಒಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗದಂತಹ ಮಗನನ್ನು ಇಟ್ಟುಕೊಂಡು ಇವರು IG ಆಫೀಸಿಗೆ ಹೋಗಿ ಕಂಪ್ಲೇಂಟ್ ಮಾಡ್ತಾರೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ರಾಜೇಂದ್ರ ರೈ ಅಂತೇಳಿ. ಅವರು ಅಲ್ಲಿನ ಅವರ ತೋಟ ಇದೆ, ಆಗ ತೋಟ ಎಲ್ಲ ಇತ್ತು, ಈಗ ಆದಿತ್ಯ ಲಾಡ್ಜಿಂಗ್ ಎಲ್ಲ ಆಗಿದೆ ಅಲ್ಲ, ಅಲ್ಲಿ ತೋಟ ಎಲ್ಲ ಇತ್ತು. ಆ ತೋಟದೆಲ್ಲ ಉಸ್ತುವಾರಿ ನೋಡ್ತಾ ಇದ್ದು ಅವ್ರು ರಾಜೇಂದ್ರ ರೈ, ಅವರು ಕಂಪ್ಲೇನೆಂಟ್.
ಮತ್ತು ನಾರಾಯಣ ಅವರ ಸಂಬಂಧಿಕರೆಲ್ಲ ಅಲ್ಲಿದ್ದಾರೆ ಸುತ್ತಮುತ್ತ, ಅವರೆಲ್ಲ ಬಂದಿರೋದು. ಮನೆ ಮಗ ಬಂದಿರೋದು ಡೆಡ್ ಬಾಡಿಯನ್ನು ತಂಡೋಗಿ ಇಲ್ಲಿ ಸ್ಮಶಾನಕ್ಕೆ ಬಂದಾಗ ಅಲ್ಲ ಮಾಹಿತಿ ಸಿಕ್ಕಿದ್ದು ಇದಾಗಿರ್ಬೋದು, ಮತ್ತೇನೋ ಆಗಿರ್ಬೋದು, ಇಲ್ಲ ಅಂತಲ್ಲ. ಅವರಿಗೆ ಹೇಳಿದ್ದೇವೆ ನಾವು, ನೋಡಿ ಈಗೀಗೆ ಇನ್ಫಾರ್ಮೇಶನ್ ಇದೆ, ತನಿಖೆ ಆಗಿದೆ, ಆದರೆ ತಾಂತ್ರಿಕ ಕಾರಣಗಳಿಂದಾಗಿ ಅದು ಬಾಕಿ ಆಗಿದೆ, ನೀವು ಕೋರ್ಟಿಗೆ ಒಂದು ಅರ್ಜಿ ಹಾಕ್ಬೋದು, ನೀವು ಸಂತ್ರಸ್ತ ಫ್ಯಾಮಿಲಿಗೆ ಹಕ್ಕಿದೆ ನೋಡ್ಬೋದು. ಅವರು ಹೋಗಿ ಐಜಿಗೆ ಇಲ್ಲಾಂದರೆ ಎಸ್ ಪಿಗೆ ಮನವಿ ಕೊಟ್ಟು ಅದನ್ನು ವಿಡಿಯೋ ಮಾಡೋದಲ್ಲ, ನೀವು ಕೋರ್ಟಿಗೆ ಆ ಕ್ರೈಮ್ ನಂಬರ್ ಹಾಕಿ ಒಂದು ಅರ್ಜಿ ಹಾಕಬೇಕು, ಇಂತಿಂತ ಸಿ ರಿಪೋರ್ಟ್ ಅದನ್ನು ರೀಓಪನ್ ಮಾಡಲಿಕ್ಕೆ ಡೈರೆಕ್ಷನ್ ಕೊಡಬೇಕು ಅಂತೇಳಿ. ಸಿ ರಿಪೋರ್ಟನ್ನು ಅದೇ ಕೋರ್ಟಲ್ಲ ಎಕ್ಸೆಪ್ಟ್ ಮಾಡಿರೋದು. ಸಿ ರಿಪೋರ್ಟ್ ಹಾಕಿದರೆ ಕೋರ್ಟಿಗೆ ರಿಪೋರ್ಟ್ ಹಾಕ್ಲಿಕ್ಕಿಲ್ವಾ? ಆ ಕೋರ್ಟಲ್ಲಿ ಇಲ್ವಾ ದಾಖಲೆ? ಅಷ್ಟು ಕಾನೂನಿನ ಜ್ಞಾನ ಇಲ್ಲ ಇದ್ರೆ ನಾವೇನು ಮಾಡ್ಲಿಕ್ಕೆ ಆಗ್ತದೆ? ಅವರು ಹೇಳ್ತಾರೆ, ಕೇಳೋರು ಕೇಳ್ತಾರೆ, ತಪ್ಪುವರು ತಪ್ತಾರೆ ಅಷ್ಟೇ. ಅದರಿಂದಾಗಿ ಇವರಿಗೆ ಕಾನೂನಿನ ಸರಿಯಾದ ಜ್ಞಾನ ಇಲ್ಲ ಅಂತ ಹೇಳಿ. ಸರಿಯಾದ ಜ್ಞಾನ ಇದ್ರೆ ಯಾವ ರೀತಿ ಮಾಡ್ಬೇಕನ್ನೋದು ಗೊತ್ತಿರ್ತದೆ. ಈಗ ಮೊನ್ನೆ ಪ್ರಸನ್ನ ರವಿ ಅವರು, ತಮ್ಮಣ್ಣ ಶೆಟ್ಟಿ ಅವರೇನು ಎಸ್ ಪಿ ಹೋಗಿ ಮಾತಾಡ ಅವ್ರು ಹೇಳಿದ್ರಂತೆ, ನೀವು ಕೊಟ್ಟ ಅರ್ಜಿಯನ್ನು DSP ಅವರಿಗೆ ಕಳಿಸಿದ್ದೇನೆ, ಅವರು ಅಕ್ನಾಲಜ್ಮೆಂಟ್ ಕೊಡ್ತಾರೆ ಅಂತ ಹೇಳಿ. ಅವರು ಅದೇ ರೀತಿ ಅಕ್ನಾಲಜ್ಮೆಂಟ್ ಕೊಡ್ತಾರೆ. ನಮ್ಗೆ ಗೊತ್ತಿದೆ ಯಾವ ಯಾವ ಅರ್ಜಿಯನ್ನು ಯಾವ ಎಲ್ಲಿಗೆ ಕಳಿಸಿದರೆ ಯಾವ ರೀತಿ ಪರಿಣಾಮ ಬೀಳ್ತದೆ ಅಂತೇಳಿ. ನ್ಯಾಯಾಲಯ ತೀರ್ಮಾನ ಮಾಡುವುದನ್ನು ನ್ಯಾಯಾಲಯವೇ ತೀರ್ಮಾನ ಮಾಡಬೇಕೇ ಹೊರತು ಬೇರೆ ಯಾರು ತೀರ್ಮಾನ ಮಾಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಆನೆ ಮೌತ ನಾರಾಯಣ ಕೇಸನ್ನು ಒಂದ ಆನೆ ಮೌತನ ಮಗ ಗಣೇಶ್ ಅಂತ ಏನಿದ್ದಾರೆ ಅವರು ಒಂದು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಒಂದು ಅರ್ಜಿ ಹಾಕಿಸಬೇಕು ಅವ್ರ ಹತ್ರ, ಈಗೀಗೆ ಆಗಿದೆ, ಇಂತಿಂಥ ಕ್ರೈಮ್ ನಂಬರಲ್ಲಿ ನನ್ನ ತಂದೆ ಮತ್ತು ನನ್ನ ಅತ್ತೆಯವರನ್ನ ಕೊಲೆ ಮಾಡಿದ ಬಗ್ಗೆ ಇಂತಿಂಥವರು ಕೊಟ್ಟ ದೂರಿನ ಅನ್ವಯ ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ದಾಖಲಾಗಿದೆ. ಆ ಕೇಸಿನ ಬಗ್ಗೆ ಬೆಳ್ತಂಗಡಿ ಪೊಲೀಸರು ಆರೋಪಿ ಪತ್ತೆ ಆಗಲಿಲ್ಲ ಎನ್ನುವ ಕಾರಣಕ್ಕಾಗಿ ಆ ಪ್ರಕರಣವನ್ನು ಮುಚ್ಚಿ ಹಾಕಿ ಸಿ ರಿಪೋರ್ಟ್ ಹಾಕಿದ್ದಾರೆ. ಆದ್ದರಿಂದ ಆ ಪ್ರಕರಣವನ್ನು ರೀತನಿಖೆ ಮಾಡಬೇಕಂತೇಳಿ ನೀವು ಆದೇಶ ಮಾಡಬೇಕು ಅಂತ ಹೇಳಿ ಒಂದು ಅರ್ಜಿ ಹಾಕಿದ್ದಾರೆ. ಆ ಬಗ್ಗೆ ಅವರ ವಕೀಲರ ಹತ್ರ ಕೇಳಿ ನ್ಯಾಯಾಲಯ ಒಂದು ಆದೇಶ ಹೊರಡಿಸ್ತದೆ, ನೀವು ತನಿಖೆ ಇದನ್ನು ರೀಓಪನ್ ಮಾಡಿ ಅಂತೇಳಿ. ಆಗ ಪುನಃ ಆ ಫೈಲ್ ರೀಓಪನ್ ಆಗಿ ಈಗಿನ ಸರ್ಕಲ್ ಇನ್ಸ್ಪೆಕ್ಟರ್ ಯಾರಿದ್ದಾರೆ ಅವರಿಗೆ ತನಿಖೆಗೆ ಆದೇಶ ಆಗುತ್ತೆ. ಆಗ ಅವರಿಗೆ ಪವರ್ ಬರುತ್ತೆ, ಅಧಿಕಾರ ಬರುತ್ತೆ.
ಆಯ್ತಾ? ಇಲ್ಲದ್ರೆ ಸ್ಥಳೀಯ ಪೊಲೀಸರಿಂದ ಇದು ಸಾಧ್ಯ ಆಗಲಿಲ್ಲ ಅಂತೇಳಿ ಅವರು CODಗೆ ಬೇಕಾದ್ರೆ ರೆಫರ್ ಮಾಡ್ಬೋದು. ಮಾಡಬಾರ್ದಂತೇನಿಲ್ಲ. ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ಗೆ ಪವರ್ ಇಲ್ಲ ಅಂತ ಏನಿಲ್ಲ. ಅವರು CODಗೆ ಬೇಕಾದ್ರೆ ರೆಫರ್ ಮಾಡ್ಬೋದು. ನೀವು ಹೈಕೋರ್ಟಿಗೆ ಹೋಗ್ಬೇಕಂತ ಏನಿಲ್ಲ, ಮಾಡ್ಬೋದು. ಯಾಕೆ ಮಾಡೋದಿಲ್ಲ ಇವರು? ಮಾಡಿದ್ರೆ ತನಿಖೆ ಆಗ್ತದೆ. ಅಲ್ಲಿ ಮೈಸೂರು ಜೈಲಲ್ಲಿ ಅದರ ಆರೋಪಿಗಳಿದ್ದಾರೆ, ಹಕ್ಕಿಬಿಕ್ಕಿಗಳು, ಹಕ್ಕಿಬಿಕ್ಕಿ ಜನಾಂಗದ ಆರೋಪಿಗಳಿದ್ದಾರೆ ಅಲ್ಲಿ ಮೈಸೂರು ಜೈಲಲ್ಲಿ. ಕನ್ವಿಕ್ಷನ್ ಮುಗಿಲಿಲ್ಲ ಅವ್ರದ್ದು. ಇಳವಾಲ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಆದಂಥ ಮರ್ಡರ್ ಕೇಸಿನ ಆರೋಪಿಗಳು ಇಲ್ಲಿ ಇಲ್ಲಿ ಮಾಡಿರೋದು. ಧರ್ಮಸ್ಥಳದಲ್ಲಿ ಯಾವುದಾದ್ರೂ ಪಾಪಕೃತ್ಯ ಮಾಡಿದರೆ ಆರೋಪಿ ಸಿಕ್ಕೇ ಬೀಳ್ತಾನೆ ಅಲ್ಲಿ. ಅಲ್ಲಿಂದ ಆಚೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ರು ಮೊದಲು, ಅಷ್ಟು ಎಲ್ಲ ಪ್ರಭಾವ ಆಯಿತು ಅಂತ ಹೇಳಿ. ಅದರಿಂದಾಗಿ ಇವನಿಗೆ ಯಾರಿಗೆ ಸಂತೋಷ ರಾವ್ಗೆ ಅಲ್ಲಿಂದ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅಲ್ಲೇ ಸಿಕ್ಕಿ ಬಿದ್ದದ್ದು ಹಾಗೆ ಅಣ್ಣಪ್ಪನ ಬೆಟ್ಟದ ಎದುರು, ಬಾಹುಬಲಿ ಬೆಟ್ಟದಲ್ಲಿ ನೈಜ ಆರೋಪಿ. ಅಲ್ಲಿ ನೀವು ಥೆಫ್ಟು ಮಾಡಿದ ಆರೋಪಿಗಳು ಬೇರೆ ಬೇರೆ ಕಡೆಯಲ್ಲಿ ಸಿಕ್ಕಿ ಬೀಳ್ತಾರೆ ಕೆಲವೇ ದಿವಸಗಳಲ್ಲಿ. ಕೆಲವು ದಿನಗಳಲ್ಲಿ ಮಡಂತ್ಯಾರಲ್ಲಿ ಒಬ್ರದ್ದು ಹಣ ಎಗರಿಸ್ಕೊಂಡು ಹೋದ್ರು. ಅವರು ಹೋಗಿ ಧರ್ಮಸ್ಥಳದಲ್ಲಿ ಅಡ್ಡ ಬಿದ್ದು ಬಂದರು. ನಾನು ಹೇಳ್ತೇನೆ ಕೆಲವು ಕಥೆಗಳನ್ನು. ಒಂದೇ ವಾರದಲ್ಲಿ ಮೈಸೂರು ಹತ್ರ ಎಲ್ಲ ಸಿಕ್ಕಿಬಿದ್ರು ಆರೋಪಿಗಳು. ಕೇವಲ ಧರ್ಮಸ್ಥಳದ CCTVಯನ್ನು ಬಳಸಿಕೊಂಡು ಕೆಲವು ಪ್ರಕರಣಗಳನ್ನು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಪುಂಜಲಗಟ್ಟೆ ಥೆಫ್ಟ್ ಕೇಸ್ ಇರ್ಬೋದು, ಬೇರೆ ಬೇರೆ ಬಂಟ್ವಾಳದ ಬಾಳಿಗ ಜ್ಯುವೆಲರ್ಸ್ ದರೋಡೆ ಇರ್ಬೋದು, ಇದೆಲ್ಲ ಧರ್ಮಸ್ಥಳ CCTVಯಿಂದ ಪತ್ತೆ ಹಚ್ಚಿದ್ದು. ಯಾಕಂದ್ರೆ ನೀವು ಉತ್ತರ ಭಾರತದಿಂದ ಬರಲಿ, ಉತ್ತರ ಕರ್ನಾಟಕದಿಂದ ಬಂದಿರಲಿ, ಏನಾದರೂ ಒಂದು ಅಫೆನ್ಸ್ ಮಾಡಿದರೆ ಅವರಿಗೆ ಒಂದು ಪಾಪ ಪ್ರಜ್ಞೆ ಕಾಡ್ತದೆ. ಅವರು ಬಂದು ಇಲ್ಲಿ ಮುಡಿ ಒಪ್ಪಿಸುವುದು, ಆಗ ಇಲ್ಲಿ ಸಿಕ್ಕಿ ಬೀಳುವುದು. ಅದು ಅವರಿಗೆ ಆ ಪಾಪ ಪ್ರಜ್ಞೆ ಕಾಡುವುದು. ಈ ವಿಚಾರಗಳು ಇಂಥದ್ದು ನೂರಾರು ಉದಾಹರಣೆಗಳಿವೆ.
ಸರ್, ಈಗ ನೀವು ಈಗ ಎಂತ ಯಾವುದೇ ಒಂದು ಪಾಪಕೃತ್ಯ ಮಾಡಿದ್ರು ಅಲ್ಲಿಗೆ ಬಂದು ಒಂದು ಅವರಿಗೆ ಪಾಪ ಪ್ರಜ್ಞೆ ಕಾಡಿದಾಗ ಏನಾದ್ರು ಅರೆಸ್ಟ್ ಆಗ್ತಾರೆ, ಇಲ್ಲಾಂದ್ರೆ ಸಿಕ್ಕಿ ಬೀಳ್ತಾರೆ ಅಂತ ಈ ತರ ಒಂದು ಹೇಳಿದ್ರಿ. ಆದ್ರೆ ಇಂಥ ಒಂದು ಪುಣ್ಯಕ್ಷೇತ್ರದ ಧರ್ಮಾಧಿಕಾರಿ ಅಂತ ಪಟ್ಟದಲ್ಲಿ ಇರುವವರನ್ನು ಈ ಕಾಮಾಂಧರು ಕಾಮಾಂಧರು ಅಂತ ಹೋರಾಟಗಾರರು ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮೊಂದು
ನೋಡಿ, ನಮ್ಮ ಹಿಂದೂ ಧರ್ಮದ ವಿಚಾರದಲ್ಲಿ ಸತ್ಯಕ್ಕೆ ಸಾವಿಲ್ಲ ಅಂತ ಹೇಳ್ತಾರೆ. ಹಾಗೆ ಇದು ಸಹ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳು ಮಾಡಿದಂತಹ ನೂರಾರಲ್ಲ ಸಾವಿರಾರು ಕೆಲಸ ಕಾರ್ಯಗಳು ಜನಮನಸ್ಸಲ್ಲಿ ಸ್ಥಿರಸ್ಥಾಯಿಯಾಗಿವೆ. ಈ ರಾಜ್ಯದ 31 ಜಿಲ್ಲೆಗಳಲ್ಲಿ ಅವರ ಸ್ವಸಹಾಯ ಸಂಘಗಳು ಕಾರ್ಯನಿರ್ವಹಿಸ್ತವೆ. ನೂರಾರು ಪುಣ್ಯಕ್ಷೇತ್ರಗಳನ್ನು ಅಭಿವೃದ್ಧಿ ಪಡಿಸಿದ್ದಾರೆ, ನೂರಾರು ಕೆರೆಗಳಿಗೆ ನೀರು ತುಂಬಿಸಿದ್ದಾರೆ, ಸಾವಿರಾರು ಕುಟುಂಬಗಳಿಗೆ ಬೆಳಕಾಗಿದ್ದಾರೆ. ಹೀಗೆಲ್ಲ ಇದೆ. ಅಂತಹ ವ್ಯಕ್ತಿಯನ್ನು ನಾವೊಂದು ಶಕ್ತಿಯಾಗಿ ನೋಡ್ತೇವೆ. ಅಂಥವರ ಬಗ್ಗೆ ಅವರ ಹೆಸರನ್ನು ಅಪಭ್ರಂಶ ಮಾಡಿ ಮಾತನಾಡುವುದು, ಕೀಳಾಗಿ ಮಾತನಾಡುವುದು, ಧರ್ಮಸ್ಥಳಕ್ಕೆ ನಾವು ನುಗ್ಗುತ್ತೇವೆ ಅಂತ ಹೇಳುವುದು, ಧರ್ಮಸ್ಥಳವನ್ನು ಹೊಡಿತೇವೆ ಅಂತ ಹೇಳುವುದು, ಎಲ್ಲವೂ ಬಾಯಿನಲ್ಲಿ ಮಾತ್ರ. ಅವರು ಒಂದು ಡೇಟ್ ಕೊಟ್ಟು ನಾವು ಇಂಥ ದಿವಸ ಧರ್ಮಸ್ಥಳದ ಸ್ಥಾನಘಟ್ಟವನ್ನು ದಾಟ್ತೇವೆ ಅಂತ ಹೇಳಿ, <laughs> ಕೇವಲ ಇಂಥ ದಿವಸ ಧರ್ಮಸ್ಥಳದ ಸ್ಥಾನಘಟ್ಟವನ್ನು ದಾಟ್ತೇವೆ ಅಂತ ಹೇಳಿ. ಸರ್, 8 ಕಿಲೋಮೀಟರ್ ಇದೆ ಸ್ಥಾನಘಟ್ಟಕ್ಕೆ, ನಾವು ದಾಟ್ತೇವೆ ಅಂತ ಹೇಳಿ ಏನಾಗ್ತದೆ ಅಂತ ನೋಡಿ. ಬಾಯಲ್ಲಿ ಹೇಳೋದು ಸುಲಭ, ಅದನ್ನು ಮಾಡೋದು ಕಷ್ಟ. ಕೆಲವು ದಿನಗಳ ಹಿಂದೆ ಈ ಗಿರೀಶ್ ಮಟ್ಟಣ್ಣವರಿದ್ದಾರಲ್ಲ, ಇವರು ಅಲ್ಲಿ ಸಿಕ್ಕಾಕೊಂಡ್ರು ಸ್ಥಳೀಯರ ಕೈಯಲ್ಲಿ. ಅವರು ಈ ಸೌಜನ್ಯ ಕೇಸನ್ನು ಮರುಸೃಷ್ಟಿ ಮಾಡಲಿಕ್ಕೆ ಬಂದದ್ದು. ಈ ಪೊಲೀಸ್ ತನಿಖೆಯಲ್ಲಿ ಪ್ರಕರಣವನ್ನು ಮರುಸೃಷ್ಟಿ ಮಾಡುವುದಂತ ಇದೆ. ಆರೋಪಿಯನ್ನು ಕರ್ಕೊಂಡು ಬಂದು ಮಹಜರು ಮಾಡುವ ಸಂದರ್ಭದಲ್ಲಿ ಆ ಕೇಸನ್ನು ಅವನು ಹೇಗೆ ಮಾಡಿದ್ದಾನೆ ಅಂತೇಳಿ ಅವನಿಂದಲೇ ಹೇಳಿಸಿಕೊಂಡು ಅದನ್ನು ವಿಡಿಯೋ ಶೂಟಿಂಗ್ ಮಾಡುವುದು, ಅವನು ಮರುಸೃಷ್ಟಿ ಮಾಡುವುದು. ಹಾಗೆ ಗಿರೀಶ್ ಮಟ್ಟಣ್ಣವರು ಸೌಜನ್ಯನ ತಂಗಿಯನ್ನು, ಒಂದು ಸಂತ್ರಸ್ತ ಹೆಣ್ಣುಮಗಳ ತಂಗಿಯನ್ನು ಕರ್ಕೊಂಡು ಬಂದು ಅದನ್ನು ಮರುಸೃಷ್ಟಿ ಮಾಡಲಿಕ್ಕೆ ಹೋದದ್ದು. ಆ ಸಂದರ್ಭದಲ್ಲಿ ಸ್ಥಳೀಯರು ಸೇರಿದರು. ಅವರ ಹತ್ರ ಕೇಳಿದ್ದು ಒಂದೇ ಪ್ರಶ್ನೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಸಾಮೂಹಿಕ ವಿವಾಹವಾದಂತಹ ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯ ನಡೆಸಲಾಗ್ತದೆ ಅಂತೇಳಿ ಗಿರೀಶ್ ಮಟ್ಟಣ್ಣವರು ಹೇಳಿದರು. ಅದನ್ನು ನೀವು ಕ್ಲಾರಿಫೈ ಮಾಡಬೇಕು ಅಂತ ಹೇಳಿ. ಯಾಕಂದರೆ ಗಿರೀಶ್ ಮಟ್ಟಣ್ಣವರು ಸಹ ಮದುವೆ ಆದದ್ದು ಧರ್ಮಸ್ಥಳದಲ್ಲಿ, ಅದರಿಂದ ಸಾಕ್ಷಿ ಅವರ ಮನೆಯಲ್ಲೇ ಇದೆ ಅಂತ ಆಗ್ಬೇಕಲ್ಲ. ಆಯಿತಾ? ಅಷ್ಟೊತ್ತಿಗೆ ಇವರು ಹೇಳಿದರು, ನಾನು ಬಂದು ನೀವು ಅದನ್ನು ಅಣ್ಣಪ್ಪನ ಎದುರು ಬಂದು ಪ್ರಮಾಣ ಮಾಡಿದರೆ ಸಾಕು ಅಂತ ಹೇಳಿ, ನೀವು ಹೇಳಿದ್ದು ಸರಿಯಾ ತಪ್ಪ ಅದನ್ನು ಹೇಳಿದರೆ ಸಾಕು ನಮಗೆ ಅಂತ. ನಾನು ಇನ್ನೊಮ್ಮೆ ಬರ್ತೇನೆ ಅಂತ ಹೇಳಿದರು. ಅಲ್ಲ, ಈಗಲೇ ಬನ್ನಿ ಅಂತ ಹೇಳಿದರು. ಇಲ್ಲ, ನಾವು ಇನ್ನೊಮ್ಮೆ ಬರ್ತೇನೆ, ನಾನು ಒಬ್ಬನೇ ಬರ್ತೇನೆ, ನೀವು ಲಕ್ಷ ಜನ ಬೇಕಾದ್ರೆ ಇರಲಿ ಅಂತ ಹೇಳಿ. ಯಾಕಂದರೆ ಅಷ್ಟು ಧೈರ್ಯ ಮಾಡಿದ್ದು ಅಷ್ಟೊತ್ತಿಗೆ ಪೊಲೀಸ್ ಬಂದಿತ್ತು. ಪೊಲೀಸರ ಎದುರು ಎದುರು ಬಂದರೆ ಸ್ಥಳೀಯರೆಲ್ಲರೂ, ಸ್ಥಳೀಯರು ಯಾರು ಏನು ಮಾಡೋದಿಲ್ಲ ಅಂತ ಗಿರೀಶ್ ಮಟ್ಟಣ್ಣವರಿಗೂ ಗೊತ್ತಿತ್ತು.
ಸ್ಥಳೀಯರು ಯಾರು ರೌಡಿಗಳ ಆಗಿರಲಿಲ್ಲ, ಯಾರು ಸಮಾಜಘಾತುಕರು ಯಾರು ಅಲ್ಲ. ಪೊಲೀಸರ ಎದುರಲ್ಲೇ ಹೊಡೆಯುವಂತಹ ಧಾರ್ಷ್ಟ್ಯ ತೋರಿಸ್ಲಿಕ್ಕೆ ಅದರಿಂದ ಅದು ಅವ್ರಿಗೆ ಗೊತ್ತಿತ್ತು. ಅಣ್ಣ ಬರ್ತೇನೆ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ಬರ್ತೇನೆ ಅಂತ ಹೇಳಿ ಇವತ್ತಿನವರೆಗೂ ಬರಲಿಲ್ಲ, ಇವತ್ತಿನವರೆಗೂ ಬರಲಿಲ್ಲ. ಆಯಿತಾ? ಕೆಲವು ತಿಂಗಳ ಹಿಂದೆ ಉಜಿರೆಯಲ್ಲಿ ಒಂದು ಸಭೆ ಆಯಿತು. ಉಜಿರೆಯಲ್ಲಿ ಯಾರೂ ಜಾಗ ಕೊಡಲಿಲ್ಲ ಅವರಿಗೆ ಸಭೆ ಮಾಡಲಿಕ್ಕೆ. ಮತ್ತು ಲಾಸ್ಟಿಗೆ ಒಬ್ಬ ಕ್ರಿಶ್ಚಿಯನ್ ಅವನನ್ನು ಇದು ಮಾಡಿ ಅಲ್ಲಿ ಒಂದು ಈ ಮಹೇಶ್ ಶೆಟ್ಟಿ ತಿಮರೋಡಿಯ ಮನೆಗೆ ಹೋಗುವ ಹತ್ತಿರದ ಅನುಗ್ರಹ ಅಂತ ಶಾಲೆ ಇದೆ, ಅಲ್ಲಿ ಈ ಕಡೆ ಒಂದು ಜಾಗದಲ್ಲಿ ಸಭೆ ಮಾಡಿದರು. ಒಂದು 200-300 ಜನ ಸೇರಿತ್ತು. ಅಲ್ಲಿ ಹೇಳಿದರು ಗಿರೀಶ್ ಮಟ್ಟಣ್ಣವರು, ನಮ್ಮ ಹತ್ರ ಎಲ್ಲ ಸಾಕ್ಷಿ ಇದೆ, ಸಾಕ್ಷ್ಯ ಇದೆ, ನಾವು ಅದನ್ನು ಕೊಡ್ತೇವೆ, ನೀವು ಯಾರಾದರೂ ಹೋಗಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡಿ, ಅವರು ನಮಗೆ ನೋಟಿಸ್ ಮಾಡಲಿ, ನಾವು ಅವರ ಎದುರು ಸಾಕ್ಷಿ ಕೊಡ್ತೇವೆ ಅಂತೇಳಿ. ಇದರಿಂದ ಪ್ರೇರಿತರಾದಂತಹ ಕಿಶೋರ್ ಅರಿಗ ಅಂತ ಹೇಳಿ ಧರ್ಮಸ್ಥಳದವರು, ಅವರು ಉಜಿರೆಯಲ್ಲಿ ಇರೋರು, ಅವರು ಹೋಗಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟರು. ಈಗೀಗ ಅವರು ಹೇಳಿದ್ದಾರೆ, ನೀವು ಅವರನ್ನು ಕರೆಸಿ ವಿಚಾರಣೆ ಮಾಡಿ, ಅವರ ಹತ್ರ ಸಾಕ್ಷಿಗಳಿದೆ ಅಂತೆ, ಸಾಕ್ಷ್ಯಗಳಿದೆ ಅಂತೇಳಿ. ಪೊಲೀಸರು ಫೋನ್ ಮಾಡಿ ಗಿರೀಶ್ ಮಟ್ಟಣ್ಣವರು ಫೋನೇ ತೆಗೆಯುವುದಿಲ್ಲ ಇವತ್ತಿಗೂ. 3 ತಿಂಗಳಾಯಿತು. ಅದರಿಂದ ಇವರು ವೇದಿಕೆಯಲ್ಲಿ ಹೇಳುವಂಥದ್ದನ್ನು ಯಾರು ನಂಬುವಂಥದ್ದಲ್ಲ. ಸ್ಥಾನಘಟ್ಟದ ಬಳಿ ಸಿಕ್ಕಿ ಬಿದ್ದು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೇನೆ ಅಂತ ಹೇಳಿ ವಾರ ಹಿಡ್ಕೊಂಡು ಓಡಿದಂಥ ಗಿರೀಶ್ ಮಟ್ಟಣ್ಣವರು ಉಜಿರೆಯಲ್ಲಿ ಸಾರ್ವಜನಿಕ ಭಾಷೆದಲ್ಲಿ ನೀವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದಂಥ ಗಿರೀಶ್ ಮಟ್ಟಣ್ಣವರು ಯಾವುದು ಸಾಕ್ಷಿ ಕೊಡಲಿಲ್ಲ. ಆಯಿತಾ? ಯಾರೋ ಒಬ್ಬರು ಗ್ಯಾಂಗ್ರೀನ್ ಆಗಿ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ದವರಿಗೆ ಕಾಲಿಗೆ ನೋವಾಗಿತ್ತು, ಗ್ಯಾಂಗ್ರೀನ್ ಆಗಿತ್ತು. ಅವರನ್ನು ವಿಜಯ ಕ್ಲಿನಿಕ್ಕಿಗೆ ಅಡ್ಮಿಟ್ ಮಾಡಿತ್ತು. ಸಾಮಾನ್ಯವಾಗಿ ಧರ್ಮಸ್ಥಳ ಆ ಕಡೆಯಿಂದ ಆ ಸಂದರ್ಭದಲ್ಲಿ ವಿಜಯ ಕ್ಲಿನಿಕ್ಕಿಗೆ ಅದಂತ ಗೊತ್ತಿಲ್ಲ, ನಾನು ನೋಡಲಿಲ್ಲ. ಅವರ ಅಲ್ಲಿ ಗ್ಯಾಂಗ್ರೀನ್ ಆಗಿತ್ತು, ಅದರಿಂದ ಕಾಲನ್ನು ತುಂಡರಿಸಬೇಕು ಅನಿವಾರ್ಯತೆ ಇತ್ತು. ಅದರ ಬಿಲ್ಲು ಗಿಲ್ಲು ಎಲ್ಲ ಧರ್ಮಸ್ಥಳದಿಂದಲೇ ಕೊಟ್ಟಿರೋದು. ಆಯಿತಾ? ಗಿರೀಶ್ ಮಟ್ಟಣ್ಣವರು ಅದರ ವಿಡಿಯೋವನ್ನು ಮಾಡಿ ಹೇಳ್ತಾರೆ, ಅವರ ಕಾಲರನ್ನು ಗರಗಸದಿಂದ ಕತ್ತರಿಸಿದರು ಅಂತೇಳಿ. ಯಾವುದಾದ್ರೂ ಡಾಕ್ಟ್ರೊಂದು ಗರಗಸದಿಂದ ಕತ್ತರಿಸುವ ಕ್ರಮ ಇದೆಯಾ? <laughs> ನಿಮಗೆ ಜನರನ್ನು ಈ ಸುಳ್ಳು ಹೇಳಿ ಪ್ರವೋಕ್ ಮಾಡುವಂಥ ಒಂದು ಕಲೆ ಅವ್ರ ಹತ್ರ ಇದೆ. ಒಂದು 25, ಒಂದು 200-300 ಮಂದಿ ಸೇರಿದಂಥ ಸಭೆಯಲ್ಲಿ ನೀವು ಯಾರು ಒಪೋಸ್ ಮಾತಾಡೋದಿಲ್ಲ, ಅದು ಅವರಿಗೆ ಉತ್ತೇಜನ ಆಗುತ್ತೆ. ನೀವು ಅದಕ್ಕೆ ಸಾಕ್ಷಿ ಕೊಡಿ, ಸಾಕ್ಷ್ಯ ಕೊಡಿ ಅಂತ ಕೇಳಿದರೆ ಅವ್ರ ಹತ್ರ ಇಲ್ಲ. ಯಾಕಂದರೆ ಅವರು ಟೋಟಲಿ ಇಷ್ಟರವರೆಗೆ ಹೋರಾಟ ಮಾಡಿದ್ದು ಖಾಲಿ ಕೈಯಲ್ಲೇ ಹೊರತು ಬೇರೆ ಯಾವುದ್ರಲ್ಲ ಅಲ್ಲ.
ನನ್ನಲ್ಲಿ ಒಂದು ಬುಟ್ಟಿ ಇದೆ, ಬುಟ್ಟಿಯಲ್ಲಿ ಒಂದು ಹಾವಿದೆ ಅಂತ ಹೇಳ್ತಾರೆ ಹೊರತು ಅವ್ರ ಹತ್ರ ಬುಟ್ಟಿಯೂ ಇಲ್ಲ, ಹಾವು ಇಲ್ಲ.
ಹಾಗಾದ್ರೆ ಯಾವುದೇ ಸಾಕ್ಷಿಗಳು ಅವರ ಹತ್ರ
ಯಾವುದೂ ಇಲ್ಲ ಅವರ ಹತ್ರ. ಅದನ್ನು ಬಂದು ನೀವು ಸರಿಯಾದ ವೇದಿಕೆಯಲ್ಲಿ ಹೇಳಲಿಕ್ಕೆ ಅವರಿಗೆ ಧೈರ್ಯವೂ ಇಲ್ಲ. ಸಾಕ್ಷಿ ಸಾಕ್ಷ್ಯ ಹೇಗೂ ಇಲ್ಲಲ್ಲ. ಅದನ್ನು ಸರಿಯಾದ ವೇದಿಕೆಯಲ್ಲಿ, ಅಂದರೆ ಕೋರ್ಟು ಇಲ್ಲಿ ಎಲ್ಲ ಬಂದು ಹೇಳಲಿಕ್ಕೆ ಅವರಿಗೆ ಧೈರ್ಯವೂ ಇಲ್ಲ. ಇಂಥವರು ಸೇರಿಕೊಂಡು ಮಾಡುವಂಥ ಹೋರಾಟ ಇದು. ಅಲ್ಲ ಹಿಡಿಯುವಂಥದ್ದೇ ಹೋರಾಟ ಇದು. ಇದು ಇಷ್ಟು ಈ ಹೋರಾಟಕ್ಕೆ ಸ್ವಲ್ಪ ಕಾವು ಇರುವುದು ಏನು ಅಂತೇಳಿ ಧರ್ಮಸ್ಥಳದ ಹೆಸರನ್ನು ಇವರು ತೆಗೆಯುವುದರಿಂದ, ಧರ್ಮಸ್ಥಳಕ್ಕೆ ಆ ರೀತಿಯ ಒಂದು ಹೆಸರಿರುವುದರಿಂದ, ಒಂದು ಪವಿತ್ರ ಕ್ಷೇತ್ರ, ಪುಣ್ಯಕ್ಷೇತ್ರ ಅಂತೇಳಿ, ಆದ್ದರಿಂದಾಗಿ ಇವರು ಸ್ವಲ್ಪ ಆದರೂ ಗುಡುಕು ಜೀವ ಇಟ್ಟುಕೊಂಡಿರುವುದು ಈಗ. ಅದರಿಂದಾಗಿ ಇವರಿಗೆ ಬೇರೆ ಧೈರ್ಯ ಇಲ್ಲ. ಕೊಡಿ ಹೋಗಿ ಧರ್ಮಸ್ಥಳದಲ್ಲಿ ಹೋಗಿ ಇವರು ಪ್ರತಿಭಟನೆ ಮಾಡಲಿ, ಒಂದು ಅರ್ಜಿ ಕೊಡಲಿ, ನಾವು ಇವರಿಗೆ ಪ್ರತಿಭಟನೆಗೆ ಪರ್ಮಿಷನ್ ತೆಗೆದು ಕೊಡ್ತೇನೆ. ಧರ್ಮಸ್ಥಳದ ಪಂಚಾಯತ್ನಿಂದ, ಧರ್ಮಸ್ಥಳದ ಪೊಲೀಸ್ ಸ್ಟೇಷನ್ನಿಂದ ಪ್ರತಿಭಟನೆಗೆ ಪರ್ಮಿಷನ್ ತೆಗೆದು ಕೊಡ್ತೇವೆ. ಇವರು ಪ್ರತಿಭಟನೆ ಮಾಡ್ತಾರಂತ ಧರ್ಮಸ್ಥಳದ ಒಳಗೆ
ಅವರೀಗ ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳಿದ್ರೆ
ಪರ್ಮಿಷನ್ ತೆಗೆದು ಕೊಡ್ತೇವೆ, ನಾವು ತೆಗೆದು ಕೊಡ್ತೇವೆ, ಅವ್ರು ಮಾಡಲಿ ಅಂತ ಹೇಳಿ. ನೋಡೋಣ, ಮಾಡಲಿ, ಜಾಗ ಕೊಡ್ತೇವೆ. ಪ್ರತಿಭಟನೆ ಮಾಡೋದಾದರೆ ನಾವು ಜಾಗ ಕೊಡ್ತೇವೆ, ಅವರಿಗೆ ಪರ್ಮಿಷನ್ ತೆಗೆದು ಕೊಡ್ತೇವೆ, ತಾಕತ್ತಿದ್ರೆ ಮಾಡಲಿ ಅವರು. ಸ್ಪಷ್ಟವಾಗಿ ಹೇಳ್ತೇನೆ, ಪೊಲೀಸ್ ಸ್ಟೇಷನ್ ಪರ್ಮಿಷನ್ ತೆಗೆದು ಕೊಡ್ತೇವೆ, ಜಾಗ ಕೊಡ್ತೇವೆ, ಪಂಚಾಯತಿಂದ ಪರ್ಮಿಷನ್ ತೆಗೆದು ಕೊಡ್ತೇವೆ, ನೋಡ ಮಾಡಲಿ. ಹೇಳ್ತಾರಲ್ಲ ಇವರು ಧರ್ಮಸ್ಥಳಕ್ಕೆ ಬಂದು ನುಗ್ತೇವೆ ಅಂತ ಹೇಳಿ, ಬೇಡ, ನೀವೊಂದು ಪ್ರತಿಭಟನೆ ಮಾಡಿ, ಅಲ್ಲಿ ನುಗ್ಗೋದು ಬೇಡಪ್ಪ ನೀವು ಧರ್ಮಸ್ಥಳದ ಒಳಗೆ. ನಿಮ್ಗೆ ಎಷ್ಟು ಜನ ಸೇರಿಸಲಿಕ್ಕೆ ತಾಕತ್ತಿದೆ ಅಷ್ಟು ಜನ ಸೇರಿಸಿ, ಜಾಗ ನಾವು ಕೊಡ್ತೇವೆ. ಧರ್ಮಸ್ಥಳದಲ್ಲಿ ಸಭೆ ಮಾಡುವಂಥ ಜಾಗಗಳಿವೆ, ಎಷ್ಟು ಸಾವಿರ ಜನ ಸೇರಿಸ್ತೀರಿ ಸೇರಿಸಿ, ಅಷ್ಟು ಸಾವಿರ ಜನಕ್ಕೆ ನಾವು ಜಾಗ ಮಾಡಿ ಕೊಡ್ತೇವೆ, ನೋಡ ಮಾಡಿ ಹೇಳಿ ಅವರು. ನಾಳೆ ಪರ್ಮಿಷನ್, ಅಧಿಕೃತ ಪರ್ಮಿಷನ್ ತೆಗೆದು ಕೊಡ್ತೇವೆ, ತಾಕತ್ತಿದ್ರೆ ಮಾಡಲಿ. ಮತ್ತು ಯಾವುದೋ ಒಂದು ಮೂಲೆಯಲ್ಲಿ ಧರ್ಮಸ್ಥಳದ ವಿಷಯವನ್ನು ಎತ್ತುಕೊಂಡು ಹೋಗಿ ಸಭೆ ಯಾಕೆ ಮಾಡ್ತೀರಿ? ನಾಡ್ದೇನು ಕೊಳ್ತಿಗೆಯಲ್ಲಿ ಮಾಡ್ತಾರಂತೆ. ಕೊಳ್ತಿಗೆಗೂ ಧರ್ಮಸ್ಥಳಕ್ಕೂ ಏನು ಸಂಬಂಧ? ಧರ್ಮಸ್ಥಳದಲ್ಲಿ ಮಾಡಿ, ಧರ್ಮಸ್ಥಳದಲ್ಲಿ ಆಗಿರುವುದು ಅನ್ಯಾಯ ಅಂತ ಹೇಳುದಲ್ಲ ನೀವು. ಧರ್ಮಸ್ಥಳದವರು ಮಾಡಿರುವ ಅನ್ಯಾಯ ಅಂತ ಹೇಳುದಲ್ಲ ನೀವು, ಧರ್ಮಸ್ಥಳದಲ್ಲಿ ಮಾಡಿ. ಇಡೀ ಧರ್ಮಸ್ಥಳ ವೀರೇಂದ್ರ ಹೆಗಡೆ ಅವರ ಅಧೀನಕ್ಕೆ ಒಳಪಟ್ಟಂಥ ಸ್ಥಳ ಅಲ್ಲ, ಅಲ್ಲಿ ಸರ್ಕಾರಿ ಸ್ಥಳಗಳಿವೆ, ಧರ್ಮಸ್ಥಳ ಪಂಚಾಯತಿಗೆ ಸಂಬಂಧಪಟ್ಟ ಸ್ಥಳಗಳಿವೆ.
ಕೇವಲ ಧರ್ಮಸ್ಥಳ ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದು ಕೇವಲ 400 ಚಿಲ್ಲರೆ ಎಕರೆ ಜಾಗ ಮಾತ್ರ. ಬಾಕಿದ್ದು ಸರ್ಕಾರಕ್ಕೆ ಸಂಬಂಧಪಟ್ಟದ್ದು ಮತ್ತು ಖಾಸಗಿ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಸ್ಥಳಗಳಿವೆ. ನಾವು ಪರ್ಮಿಷನ್ ತೆಗೆದು ಕೊಡ್ತೇವೆ, ಜಾಗ ಕೊಡ್ತೇವೆ, ಮಾಡಲಿ, ಯಾವಾಗ ಮಾಡ್ತೀರಂತ ಹೇಳಿ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.